ಲೇಔಟ್ ಅವನಿ ಶಂಕರಮಠ ಸಭಾಂಗಣದಲ್ಲಿ ರಾಷ್ಟ್ರೀಯ ಪ್ರಜ್ಞಾನ ಪ್ರತಿಷ್ಠಾನ ವತಿಯಿಂದ ತಿರುಪತಿ ತಿರುಮಲ ದೇವಸ್ಥಾನದಲ್ಲಿ ಲಾಡು ಪ್ರಸಾದದಲ್ಲಿ ಪ್ರಾಣಿಯ ಕೊಬ್ಬು ಬೆರೆಸಿದ ಪ್ರಕರಣ ಸಿಬಿಐ ತನಿಖೆಗೆ ವಹಿಸಿ ಎಂದು ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ತಂದವರ ವಿರುದ್ಧ ಕ್ರಮ ಕುರಿತು ಜನಜಾಗೃತಿ ಸಭೆ ಮತ್ತು ಸಿಬಿಐ ತನಿಖೆಗೆ ಒತ್ತಾಯಿಸಿ ಸಹಿ ಸಂಗ್ರಹ ಚಳುವಳಿ ಆರಂಭವಾಯಿತು ಕಾರ್ಯಕ್ರಮದಲ್ಲಿ ಮಾಜಿ ಸಚಿವರು ಶಾಸಕರಾದ ಕೆ ಗೋಪಾಲಯ್ಯ ಮಾಜಿ ಶಾಸಕರಾದ ನೇಲಾ ನರೇಂದ್ರಬಾಬು ಕೇಂದ್ರ ಜಿಲ್ಲಾ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಸಪ್ತಗಿರಿಗೌಡ ಹಿಂದೂ ಪರ ಹೋರಾಟಗಾರ ಹರ್ಷ ಮುತಾಲಿಕ್ ರಾಷ್ಟ್ರೀಯ ಪ್ರಜ್ಞಾನ ಪ್ರತಿಷ್ಠಾನದ ಪ್ರಧಾನ ಕಾರ್ಯದರ್ಶಿ ಡಾ ಎಸ್ ನಾಗೇಂದ್ರ ಜೋಯಿಸ್ ಬಿಜೆಪಿ ಮುಖಂಡರಾದ ಜಯರಾಮಣ್ಣ ರಾಘವೇಂದ್ರ ನಾಗರಾಜ್ ಶಿವಾನಂದಮೂರ್ತಿ ಹಾಗೂ ಆಗಮ ಪಂಡಿತರು ಅರ್ಚಕರು ಹಾಗೂ ಹಿಂದೂ ಪರ ಹೋರಾಟಗಾರರು ಭಾಗವಹಿಸಿದ್ದರು ಇದು ಬರೀ ಅದೊಂದು ದೇವಸ್ಥಾನಕ್ಕೆ ಆಗಿರ್ತಕ್ಕಂಥದ್ದಲ್ಲ ಈ ದೇಶದ ಎಲ್ಲ ರಾಜ್ಯಗಳಲ್ಲೂ ಇದು ಅಂತ ಒಂದು ಅಂತಾರಾಷ್ಟ್ರೀಯ ಜಾಲ ಇದು ಇದಾಗಿರ್ತಕ್ಕಂಥದ್ದು ಬಹುಶಃ ಇದು ಸಿಬಿಐ ತನಿಖೆ ಆದ್ರೆ ಮಾತ್ರನೇ ಆ ಜಾಲನ ಬಗ್ಗು ಪಡೆಯೋದಕ್ಕೆ ಇದು ಇದನ್ನ ಇಲ್ಲಿನ ಸರ್ಕಾರ ಕೈಲಿ ಅದು ಅದಾಗೋದಿಲ್ಲ ಇದು ದೊಡ್ಡ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಜಾಲ ಬಹ ಹಿಂದೂ ಭಾವನೆಗಳಿಗೆ ಧಕ್ಕೆ ತರ್ತಕ್ಕಂಥ ನೋವನ್ನುಂಟು ಮಾಡ್ತಕ್ಕಂಥ ಒಂದು ದೇವಸ್ಥಾನದಲ್ಲಿ ಲಕ್ಷಾಂತರ ಭಕ್ತಾದಿಗಳು ಬಂದೋಗ್ತಕ್ಕಂಥ ತಿರುಮಲ ತಿರುಪತಿ ದೇವಸ್ಥಾನದಲ್ಲಿ ಏನು ಮಾಡಿದ್ದಾರೆ ನಮಗೆಲ್ರಿಗೂ ಅನಿಸುತ್ತೆ ಇದು ಈ ದೇಶದ ಅನೇಕ ದೇವಸ್ಥಾನ ನೂರಾರು ಸಾವಿರಾರು ದೇವಸ್ಥಾನಗಳಲ್ಲಿ ಈ ರೀತಿಯ ಕಾರ್ಯ ನಡೆದಿದೆ ಕೂಡಲೇ ಕೇಂದ್ರ ಸರ್ಕಾರ ಮಧ್ಯಪ್ರವೇಶ ಮಾಡಿ ಮತ್ತು ರಾಜ ಆಂಧ್ರ ಪ್ರದೇಶದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮಧ್ಯಪ್ರವೇಶ ಮಾಡಿದ್ದಾರೆ ಕೇಂದ್ರಕ್ಕೆ ಒತ್ತಡವನ್ನು ಹಾಕಿ ಇದನ್ನು ಸಿ ಬಿ ಐ ಎನ್ಕ್ವೈರಿ ಮಾಡಿಸಿ ಯಾರ್ಯಾರು ಇದರಲ್ಲಿ ಭಾಗಿಯಾಗಿದ್ದಾರೆ ಇದನ್ನು ಬೇರೆ ಸಮೇತ ಕಿತ್ತಾಕ್ತಿರ್ತಕ್ಕಂಥದ್ದು ಮತ್ತು ನಮ್ಮ ಹಿಂದೂ ಸಂಘಟನೆಯ ಮುಖಂಡರುಗಳು ಮನೆ ಮನೆಗೆ ಹೋಗಿ ಸಹಿ ಸಂಗ್ರಹ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಈ ಸಂದರ್ಭದಲ್ಲಿ ನಮ್ಮ ಮನಸ್ಸಿಗೆ ನೋವಾಗಿದೆ ಅದನ್ನ ಆಡಬೇಕು ಅಂತಂದರೆ ಆ ಬುಡ ಸಮೇತ ಕಿತ್ತಾಕೋದ್ರೆ ಮಾತಾನೇ ಸಾಧ್ಯ ಅಂತಕ್ಕಂಥ ಮಾತನ್ನು ಹೇಳೋದಕ್ಕೆ ಬಯಸ್ತೇನೆ ಇವತ್ತು ಭಾಳ ಗಂಭೀರವಾದಂಥ ವಿಚಾರ ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಚರ್ಚೆಗೆ ಗ್ರಾಸವಾಗಿದೆ ಗೊತ್ತಿರೋ ಹಾಗೆ ತಿರುಪತಿ ವೆಂಕಟೇಶ್ವರನ ಏನಿವತ್ತು ಆ ಶ್ರದ್ಧಾ ಕೇಂದ್ರ ಇದೆ ಧಾರ್ಮಿಕ ಹಿಂದೂ ಕೇಂದ್ರ ಇದೆ ಅದಕ್ಕೆ ಇಡೀ ವಿಶ್ವಾದ್ಯಂತ ಭಕ್ತಿರ್ತೇವೆ ಇಲ್ಲಿ ಇಲ್ಲಿ ನಡೀತಕ್ಕಂಥ ಅಥವಾ ಇಲ್ಲಿ ಕೊಡ್ತಕ್ಕಂಥ ಪ್ರಸಾದ ಪೂಜಾ ಇರ್ಬೋದು ವಿಶೇಷವಾಗಿ ತಿರುಪ್ತಿ ಲಾಡು ಎಲ್ಲರಿಗೂ ಪ್ರಿಯವಾಗಿರ್ತಕ್ಕಂಥದ್ದು ಅದು ಹಿಂದೂ ಮುಸಲ್ಮಾನ್ ಕ್ರೈಸ್ತ ಎಲ್ಲರಿಗೂ ಯಾರಿಗೆ ನಂಬಿಕೆ ಇದೆ ಯಾರಿಗೆ ಪ್ರೀತಿ ಇದೆ ಯಾರಿಗೆ ಗೌರವ ಇದೆ ಯಾರು ಇಡೀ ಧರ್ಮಗಳನ್ನು ಗೌರವಿಸ್ತಕ್ಕಂಥವ್ರಿಗಿದೆ ಇವತ್ತು ಅದರಲ್ಲಿ ಪ್ರಾಣಿಗಳ ಕೊಬ್ಬನ್ನು ಅದು ದನ ಇರ್ಬೋದು ಹಂದಿ ಇರ್ಬೋದು ಮೀನಿನ ಎಣ್ಣೆ ಇರ್ಬೋದು ಇವೆಲ್ಲವನ್ನು ಬೆರೆಸಿರ್ತಕ್ಕಂಥದ್ದು ಇವತ್ತು ಸುದ್ದಿ ಹೊರಗಡೆ ಬಂದಿದೆ ಜೊತೆಯಲ್ಲಿ ವೈಜ್ಞಾನಿಕ ವರದಿಯು ಲ್ಯಾಬ್ ಟೆಸ್ಟಿಂದ ಬಂದಿರತಕ್ಕ ವರದಿಯು ಇಚ್ಛೆ ಬಂದಿದೆ ನಮ್ಮ ಆಗ್ರಹ ಇವತ್ತು ರಾಷ್ಟ್ರೀಯ ಪ್ರಜ್ಞಾ ಪ್ರತಿಷ್ಠಾನ ಇವತ್ತೇನಿವತ್ತು ನಾವು ಸಹಿ ಸಂಗ್ರಹ ಚಳುವಳಿಯನ್ನು ಇಡೀ ಬೆಂಗಳೂರು ನಗರದಲ್ಲಿ ಇಡೀ ರಾಜ್ಯದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಇವತ್ತು ನಮ್ಮ ಕರ್ನಾಟಕದಲ್ಲಿ ಇನ್ನೂರು ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲೂ ಸಹ ಸಹಿ ಸಂಗ್ರಹ ಚಳುವಳಿ ಆರಂಭ ಮಾಡ್ತೇವೆ ಇಲ್ಲಿ ಯಾರು ಕಾಣೀಭೂತರಾಗಿದ್ದಾರೆ ಯಾಕೆಂದರೆ ಒಬ್ಬ ಐ ಎ ಎಸ್ ಅಧಿಕಾರಿ ಇರ್ತಾರೆ ಅಧಿಕಾರಿಗಳಿರ್ತಾರೆ ರಾಜ್ಯ ಸರ್ಕಾರ ಇರ್ತದೆ ಒಬ್ಬ ಮಂತ್ರಿ ಇರ್ತಾರೆ ಪ್ರಿನ್ಸಿಪಲ್ ಸೆಕ್ರೆಟರಿ ಇರ್ತಾರೆ ಮುಜಾಯಿ ಇಲಾಖೆಗೆ ಸಂಬಂಧಪಟ್ಟಾಗೆ ಎಲ್ರಿಗೂ ಸಹ ಇದು ಪರೀಕ್ಷೆಗೊಳಪಡಿಸಿ ತನಿಖೆಯಾಗಿ ಆ ಅಪರಾಧಿಗಳಿಗೆ ಶಿಕ್ಷೆ ಆಗಬೇಕು ಈಗಷ್ಟೇ ನಮ್ಮ ಗೆಳೆಯರಾದಂಥ ಗೋಪಾಲಯನವ್ರು ಮಾತು ಹೇಳಿದರು ಏನು ಹೇಳಿದರು ಅಂದರೆ ಇದು ಅಂತಾರಾಷ್ಟ್ರೀಯ ಜಾಲ ಇದೆ ಹಿಂದೂ ಧರ್ಮದ ನಂಬಿಕೆ ನಂಬಿಕೆಗಳಿಗೆ ಧಕ್ಕೆ ತರಬೇಕು ಒಡಕನ್ ತರಬೇಕು ಮತ್ತು ತನ್ನ ಮುಖೇನ ದೇವಸ್ಥಾನಕ್ಕೆ ಹೋಗ್ತಕ್ಕಂಥದ್ದನ್ನ ನಿಲ್ಲಿಸಬೇಕು ಅಂತಕ್ಕಂಥ ಒಂದು ಪಿತೂರಿ ನಡೀತಾ ಇದೆ ಅಂತೆ ಹರ್ಷ ಮುತಾಲಿಕ್ರವರು ಹೇಳಿದರು ಇದ್ರ ಬಗ್ಗೆ ಸಪ್ತಗಿರಿಗೌಡರಾಗಲಿ ನಾನಾಗಲಿ ಗೋಪಾಲಯ್ಯವರಾಗ್ಲಿ ನಮ್ಮ ಮುಜಾ ಇಲಾಖೆ ಹೊರತುಪ್ಪು ಅರ್ಚಕರ ಸಂಘದ ಅಧ್ಯಕ್ಷರಾದಂಥ ಶ್ರೀನಿವಾಸ ಶ್ರೀನಿವಾಸರವರು ಮತ್ತು ನಾಗೇಂದ್ರ ಜೋಶಿಸ್ರವರು ನಾವೆಲ್ಲ ಉದ್ದೇಶ ಏನಂದರೆ ಒಂದು ಜಾಗೃತಿ ಎರಡನೇದು ಸಂಬಂಧಪಟ್ಟಂಥವ್ರ ಶಿಕ್ಷೆ ಗುರ್ಪಡಿಸಬೇಕು ಬೆಳಕಿಗೆ ತರಬೇಕು ಒಳಗಡೆ ಇರತಕ್ಕಂಥ ಸತ್ಯವನ್ನು ಹೊರಗಡೆ ತರಬೇಕು ಅಂತಕ್ಕಂಥದ್ದು ಎರಡನೇದು ನಮ್ಮಲ್ಲಿ ಬೆಂಗಳೂರು ನಗರದಲ್ಲಿ ನಾನೊಂದು ವಿನಂತಿ ಮಾಡ್ತೇನೆ ಬೆಂಗಳೂರು ನಗರದಲ್ಲಿ ಮಾತ್ರ ಅಲ್ಲ ಎಲ್ಲೇ ಆಗಲಿ ಈ ಒಂದು ಪಿತೂರಿ ಯಾವ್ಯಾವ ದೇವಸ್ಥಾನಗಳಾಗ್ತಿದೆಯೋ ಗೊತ್ತಿಲ್ಲ ಇನ್ನು ಮುಜಾ ಇಲಾಖೆ ಇದ್ರ ಬಗ್ಗೆ ಹೆಚ್ಚಿನ ಆಸ್ತಿಯನ್ನು ವಹಿಸಿ ಎಲ್ಲೆಲ್ಲಿ ತರತಕ್ಕಂಥ ಒಬ್ಬ ಏನು ಇವತ್ತು ತುಪ್ಪ ಇದೆ ಮುನ್ನೂರೈವತ್ತು ರೂಪಾಯಿಗೆ ತೊಗೋತಾರೆ ಅಂದರೆ ಇಮ್ಯಾಜಿನ್ ಮಾಡ್ಕೊಳ್ಳಿ ಒಳ್ಳೆ ತುಪ್ಪ ಇವತ್ತು ಎರಡು ಸಾವಿರ ರೂಪಾಯಿ ಕಡಿಮೆ ಸಿಗೋಲ್ಲದು ನಾಟಿ ಎಸೋದು ಅಂಥದ್ರಲ್ಲಿ ಇವತ್ತು ಅದನ್ನೆಲ್ಲ ಯಾಕೆ ಒಳಪಡಿಸಿಲ್ಲ ಎಲ್ಲಿ ಮೂಲ ಯಾರು ಕಾರಣ ಅಂತಕ್ಕಂಥದ್ದು ನಮ್ಮ ದೇಶದಲ್ಲಿ ನಿಮ್ಗೆ ಗೊತ್ತಿರೋ ಹಾಗೆ ಬಹಳಷ್ಟು ವರ್ಷಗಳಿಂದ ಅಂದರೆ ನೂರು ಇನ್ನೂರು ಮುನ್ನೂರು ವರ್ಷಗಳಿಂದ ಮೊ ಬಂದರು ಪೋರ್ಚುಗೀಸರು ಬಂದರು ಡಚ್ರು ಬಂದರು ಯುರೋಪಿಯನ್ಸ್ ಬಂದರು ಎಲ್ಲ ಬಂದು ಏನು ಮಾಡಿದ್ರು ದೇಶವನ್ನು ಲೂಟಿ ಮಾಡಿದ್ರು ಮತಾಂತರ ಮಾಡಿದ್ರು ಶ್ರದ್ಧಾ ಕೇಂದ್ರಗಳು ಧಾರ್ಮಿಕ ಕೇಂದ್ರಗಳು ನಾಶಪಡಿಸಿದ್ರು ಇವತ್ತು ದೇಶವನ್ನು ದುರ್ಬಲಗೊಳಿಸ್ತಕ್ಕಂಥ ಏಗಾರು ಮಾಡಿ ಹಿಂದೂಗಳನ್ನ ನೋಡಿಬೇಕು ಅಂತ ಇರ್ತಕ್ಕಂಥ ನಮ್ಗೆ ಇರ್ತಕ್ಕಂಥದ್ದು ಒಂದೇ ದೇಶ ನಾವೆಲ್ಲೋ ಬೇರೆ ದೇಶಗಳಾಗಲ್ಲ ಯಾಕಂದರೆ ಬೇರೆ ಬೇರೆ ಧರ್ಮೀಯರಿಗೆ ಬೇರೆ ಬೇರೆ ನೂರಾರು ದೇಶಗಳಿವೆ ನಮ್ಗೆ ಯಾವುದಿದೆ ಯಾವುದಿಲ್ಲ ಇರ್ತಕ್ಕಂಥ ಭಾರತ ದೇಶ ಇದ್ದಿದ್ದ ಪಕ್ಕದಲ್ಲಿ ನೇಪಾಳ ಅಲ್ಲೂ ಸಹ ಇವತ್ತು ಸೆಕ್ಯುಲರ್ ಅನ್ನೋ ಒಂದು ಕಾನ್ಸ್ಟಿಟ್ಯೂಷನ್ ಥರ ಕೊಟ್ಟಿದ್ದಾರೆ ತನ್ನಿ ಬೇಡ ಅಂತ ಹೇಳ್ತಾ ಇಲ್ಲ ಆದರೆ ಇವತ್ತು ನಾವು ರಕ್ಷಣೆಗೆ ನಾವು ನಿಲ್ಲಬೇಕು ಪ್ರತಿಯೊಬ್ಬರು ಸಹ ಸೈನಿಕರಾಗಿ ಸ್ಪರ್ಧೆಯವರು ನಮ್ಮ ಧರ್ಮದ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳಿಗೆ ಯಾವುದೇ ರೀತಿ ಅಡಚಣೆ ಆಗದ ರೀತಿಯಲ್ಲಿ ಆಗಬೇಕು ಅಂತೇಳಿ ಈ ಸಂಗ್ರಹ ಚಳುವಳಿಯನ್ನು ಆರಂಭ ಮಾಡಿದ್ದೇವೆ ತನ್ನ ಬೇರೆ ರೂಪರೇಷೆಗಳನ್ನು ನಾವು ಹಾಕ್ಕೊಂಡು ಪ್ರಧಾನಮಂತ್ರಿಗಳಿಗೆ ಮತ್ತು ರಾಷ್ಟ್ರಪತಿಗಳಿಗೆ ಆಗ್ರಹಿಸ್ತೇವೆ ಇಲ್ಲಿರ್ತಕ್ಕಂಥ ನಮ್ಮ ರಾಜ್ಯಪಾಲರಿಗೂ ಅವ್ರ ಮುಖ್ಯ ನಾವು ಆಗ್ರಹಿಸ್ತೇವೆ ಸ್ಥಳೀಯ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಿಗೂ ನಾವು ಹೇಳ್ತೇವೆ ನಮ್ಮ ಮ ರಾಮಿಂಗಾರೆಡ್ಡಿ ಅವರು ಮುಜಾಯಿ ಸಚಿವರು ಇದ್ದಾರೆ ಅವ್ರಿಗೂ ಆಗ್ರಹಿಸ್ತೇವೆ ಇನ್ನೆಲ್ಲಿ ನಮ್ಮ ಕರ್ನಾಟಕದಲ್ಲೂ ಎಲ್ಲರೂ ಇಂಥ ಕಡೆ ಆಗ್ತಾ ಇದೆಯಾ ಇದ್ರ ಬಗ್ಗೆ ನಾವು ಆಗ್ರಹಿಸಿ ಇವತ್ತು ಸಹಿ ಸಂಗ್ರಹ ಚಳವಳಿ ಆರಂಭ ಮಾಡಿದ್ದೇವೆ ಎಲ್ಲ ನಾಯಕರು ಮತ್ತು ಈಗ ಪ್ರತಿಯೊಬ್ಬ ಹಿಂದೂ ಧರ್ಮದ ಯಾರು ಹಿಂದೂ ಧರ್ಮವನ್ನು ಪಾಲನೆ ಮಾಡ್ತಕ್ಕಂಥ ಪ್ರತಿಯೊಬ್ಬ ಮನುಷ್ಯನೂ ಕೂಡ ಇವತ್ತು ನಾವು ಎರಡು ಸಲ ಯೋಚನೆ ಮಾಡಬೇಕಾಗಿರ್ತಕ್ಕಂಥ ಒಂದು ಸಂದರ್ಭ ಯಾಕೆ ಯಾಕೆಂತಂದರೆ ತಲಾತಲಾಂತರದಿಂದ ನಮ್ಮ ಧರ್ಮದ ಮೇಲೆ ದಾಳಿಯನ್ನು ನಡೆಸ್ಕೊಂಡು ಬರ್ತಾಯಿರ್ತಕ್ಕಂಥದ್ದು ನಾವು ನೋಡಿದ್ದೇವೆ ಈಗಲೂ ಕೂಡ ಬೇರೆ ಬೇರೆ ರೀತಿಯಲ್ಲಿ ನಮ್ಮ ಧರ್ಮದಲ್ಲಿ ನಮ್ಮ ಧರ್ಮವನ್ನು ಹೊಡಿತಕ್ಕಂಥ ಕೆಲಸವನ್ನು ಅಪಚಾರ ಮಾಡ್ತಕ್ಕಂಥ ಕೆಲಸವನ್ನು ಈಗಲೂ ಕೂಡ ಬೇರೆ ಬೇರೆ ರೀತಿಯಲ್ಲಿ ಮಾಡ್ತಕ್ಕಂಥದ್ದು ಅದಕ್ಕೆ ಪೂರಕವಾಗಿರ್ತಕ್ಕಂಥ ಈಗಾಗಿರ್ತಕ್ಕಂಥ ಒಂದು ಈ ಒಂದು ಸಂಗತಿ ನಿಮಗೆಲ್ಲರಿಗೂ ಗೊತ್ತಿದೆ ಅದಕ್ಕೋಸ್ಕರ ಇದನ್ನು ತಡಿಬೇಕು ಇನ್ನು ಮುಂದಕ್ಕೆ ಯಾವತ್ತೂ ಕೂಡ ಈ ರೀತಿ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಸರ್ಕಾರದ ಮೇಲೆ ಒತ್ತಡ ತರಬೇಕು ಅದಕ್ಕೆ ಕಾನೂನುಮತವಾದಂಥ ಒಂದು ಅದಕ್ಕೆ ಒಂದು ನಾಂದಿಯನ್ನು ಹಾಡಬೇಕು ಅಂತ ಹೇಳಿ ನಾವು ಈ ಒಂದು ಸಹಿ ಸಂಗ್ರಹದ ಅಭಿಯಾನವನ್ನು ಒಂದು ಎಲ್ರಿಗೂ ಕೂಡ ಮುಟ್ಟಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡಬೇಕು ಅಂತ ಏನು ಹೊರಟಿರ್ತಕ್ಕಂಥದ್ದು ಅದಕ್ಕೆ ನಾವು ಕೂಡ ಕೈ ಜೋಡಿಸಿ ನಾವು ಎಲ್ಲ ಕಡೆ ಈ ಈ ಒಂದು ಅಭಿಯಾನದಲ್ಲಿ ಪಾಲ್ಗೊಂಡು ಅದನ್ನು ರಾಷ್ಟ್ರಪತಿಗಳಿಗೆ ಮುಟ್ಟಿ ಅದರಿಂದ ನೆಕ್ಸ್ಟು ಸರ್ಕಾರಗಳು ಅದನ್ನು ಕಾನೂನಲ್ಲಿ ಏನದಕ್ಕೆ ತಿದ್ದುಪಡಿಯನ್ನು ತರಬೇಕು ಅದನ್ನು ತಂದು ಏಕೆಂತಂದರೆ ಇದನ್ನು ಸುಲಭನಾಗಿ ಯಾರೂ ತಪ್ಪಿಸ್ಕೊಂಡು ಹೋಗಬಾರ್ದು ಯಾವುದಂದರೆ ಮಧ್ಯದಲ್ಲಿ ಅಪಚಾರಗಳು ಆ ಅಪಚಾರ ಆದರೆ ಯಾರೋ ಒಬ್ಬ ತಪ್ಪಿಸ್ಕೊಂಡು ಹೋಗ್ತಾನೆ ಅಂತ ಮತ್ತೊಮ್ಮೆ ಮಾಡ್ತಾನೆ ಸೊ ಅದಕ್ಕೋಸ್ಕರ ಅದು ಡೆಟರೆಂಟ್ ಆಗಿರಬೇಕು ಯಾವುದೇ ಒಂದು ತಪ್ಪಿತಸ್ಥ ಸಿಗಾಕೊಂಡ್ರೆ ಅವನಿಗೆ ಶಿಕ್ಷೆ ಆಗಲಿಲ್ಲ ಅಂತಂದರೆ ಮುಂದಕ್ಕೂ ಕೂಡ ಇನ್ನೊಬ್ಬರು ಯಾರು ಅದಕ್ಕೆ ಮಾಡ್ತಕ್ಕಂಥ ಒಂದು ಧೈರ್ಯವನ್ನು ಮಾಡಬಾರ್ದು ಆ ಕೆಲಸಕ್ಕೋಸ್ಕರ ನಾವು ಇದಕ್ಕೆ ಒಂದು ತಕ್ಕ ಶಾಸ್ತಿಯನ್ನು ತರಬೇಕು ಯಾರು ತಪ್ಪಿತಸ್ಥರಿದ್ದಾರೆ ಹಾಗಾಗಿ ಮುಂದಕ್ಕೆ ಹೇಗೆ ಇದನ್ನು ಹೋಗಬೇಕು ಅನ್ನೋ ನೀತಿನಲ್ಲಿ ಇವತ್ತು ಏನು ಚರ್ಚೆಯನ್ನು ನಡೆಸಿದ್ವಿ ಭಾಳ ಕ ಅದಕ್ಕೆ ಒಂದು ಪೂರಕವಾದಂಥ ಒಂದು ಅಭಿಪ್ರಾಯಗಳು ಎಲ್ಲ ಕಡೆ ಸಂಗ್ರಹ ಆಗಿದೆ ಇನ್ನು ಮುಂದಕ್ಕೂ ಕೂಡ ಪ್ರತಿಯೊಬ್ಬರು ನಾವು ಈ ಸಹಿ ಸಂಗ್ರಹವನ್ನು ಮಾಡೋದ್ರ ಮೂಲಕ ಜನಾಂದೋಲನವನ್ನು ಒಂದು ರೂಪಿಸಬೇಕು ಅಂಥೇಳಿ ಒಂದು ತೀರ್ಮಾನ ಮಾಡಿಕೊಂಡಿರತಕ್ಕಂಥದ್ದು ತಮ್ಮ ಮೂಲಕನೂ ಕೂಡ ನಾನು ಮಾಧ್ಯಮದ ಮೂಲಕನೂ ಕೂಡ ನಾನು ಜನರನ್ನು ಕೇಳ್ಕೊಳ್ತೀನಿ ಏನಿವತ್ತು ನಾವೆಲ್ಲ ಅವನಿ ಶೃಂಗೇರಿ ಶಂಕರಮಠ ಶಾರದಾಂಬೆಯ ಸನ್ನಿಧಿಯಲ್ಲಿ ಸಭೆ ಸೇರಿದ್ವಿ ಸಹಿ ಸಂಗ್ರಹ ಸಭೆ ಮತ್ತು ಚಳವಳಿ ಕೂಡ ಹೌದು ಯಾಕೆ ಈ ಚಳವಳಿಯ ಉದ್ದೇಶ ನಮಗೆಲ್ರಿಗೂ ಗೊತ್ತಿದೆ ಈಗಾಗಲೇ ನಾವು ಸಾಕಷ್ಟು ಮಾಧ್ಯಮಗಳಲ್ಲಿ ನೋಡ್ತಾ ಬಂದಿದ್ದೀವಿ ತಿರುಪತಿ ತಿಮ್ಮಪ್ಪನ ಲಾಡುವಿನಲ್ಲಿ ಮಾಂಸದ ಕೊಬ್ಬನ್ನು ಬೆರೆಸಿದ್ದಾರೆ ಪ್ರಸಾದದಲ್ಲಿ ಕೊಬ್ಬನ್ನು ಸೇರಿಸಿದ್ದಾರೆ ಅಂತನೋ ವಿಚಾರ ನಮ್ಮೆಲ್ಲರಿಗೂ ತಿಳಿದಿದೆ ಗಮನಕ್ಕೆ ಬಂದಿದೆ ಮಾಧ್ಯಮದ ಮುಖಾಂತರ ನಾವು ನೋಡಿದ್ದೀವಿ ಈ ನಿಟ್ಟಿನಲ್ಲಿ ಏನಿದ್ರ ಉದ್ದೇಶ ಯಾವ ಕಾರಣಕ್ಕಾಗಿ ಇದನ್ನು ಮಾಡಿದರು ಯಾಕೆ ಹೀಗಾಯಿತು ಮತ್ತು ಇದನ್ನು ತಡೆಯೋದಕ್ಕೆ ಯಾರು ತಪ್ಪಿತಸ್ಥರಿದ್ದಾರೋ ಯಾರು ಇದು ಇದಕ್ಕೆ ಮುಖ್ಯ ಕಾರಣೀಭೂತರಾದರೂ ಅವ್ರ ವಿರುದ್ಧ ಯಾವ ರೀತಿ ಕಾನೂನು ಕ್ರಮಗಳನ್ನು ಜರುಗಿಸ್ಬೋದು ಮತ್ತು ಈ ನಿಟ್ಟಿನಲ್ಲಿ ಅವ್ರನ್ನ ತಪ್ಪಿತಸ್ಥರಾಗಿ ಮಾಡಬೇಕು ಅಂತಂದರೆ ಯಾವೊಂದು ಏಜೆನ್ಸಿ ಅದಕ್ಕೆ ಎನ್ಕ್ವೈರಿ ಮಾಡಬೇಕು ಇದೊಂದು ನಿಟ್ಟಿನಲ್ಲಿ ನಾವು ರಾಷ್ಟ್ರಪತಿಗಳ ಮುಖಾಂತರ ಆಗ್ರಹಪಡಿಸಲಿಕ್ಕೆ ರಾಷ್ಟ್ರಪತಿಗಳಿಗೆ ಆಗ್ರಹ ಪಡಿಸಲಿಕ್ಕೆ ಈ ಒಂದು ಸಭೆ ಮತ್ತು ಚಳವಳಿಯನ್ನು ಸೇರಿತು ಬಂಧುಗಳೇ ನಮಗೆಲ್ಲ ಗೊತ್ತಿದೆ ಹಿಂದೂಗಳು ಒಗ್ಗಟ್ಟಾಗ್ತಾರೆ ಅಂತಂದಾಗ ಸಹಜವಾಗಿ ನೂರಾರು ವಿಘ್ನಗಳು ಬರುತ್ತೆ ಅದನ್ನು ಚದುರಿಸಬೇಕು ಒಡಿಬೇಕು ಛಿದ್ರ ಮಾಡಬೇಕು ಅಂತನೋ ದುರುದ್ದೇಶಗಳು ಸಹಜವಾಗಿ ಭಿನ್ನ ಧರ್ಮೀಯರಲ್ಲಿ ಹುಟ್ಟುತ್ತೆ ಹೀಗಿದ್ದಾಗ ಸ ಅಲ್ಲಿರ್ತಕ್ಕಂಥ ಅಂದಿನ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ಬೋದು ಅಥವಾ ಸರ್ಕಾರದಲ್ಲಿರ್ತಕ್ಕಂಥ ಅಧಿಕಾರಿಗಳಾಗಿರ್ಬೋದು ಅವ್ರಿಗೆ ತಿರುಪತಿ ತಿಮ್ಮಪ್ಪ ಆಗಲಿ ಅಥವಾ ಭಗವಂತನ ಮೇಲಾಗಲಿ ಯಾವುದೇ ರೀತಿಯ ಭಕ್ತಿ ಇರಲಿಲ್ಲ ಬೇಕಾಗಿರಲಿಲ್ಲ ಅವ್ರ ಉದ್ದೇಶ ಅವತ್ತಿನ ಅಧಿಕಾರದಲ್ಲಿ ಇರ್ತಕ್ಕಂಥವ್ರಿಗೆ ಹೇಗಾದರೂ ಮಾಡಿ ಈ ಧಾರ್ಮಿಕ ಕೇಂದ್ರಗಳನ್ನು ಒಡಿಬೇಕು ಛಿದ್ರ ಮಾಡಬೇಕು ಇಲ್ಲಿ ಭಕ್ತಾದಿಗಳು ಬರಬಾರ್ದು ಈ ನಿಟ್ಟಿನಲ್ಲಿ ನಾವು ಮಾಡಬೇಕಾಯಿತು ಅಂದರೆ ಪ್ರಸಾದದಲ್ಲಿಯೇ ಈ ರೀತಿ ಏನಾದರೂ ನಾವು ಬೆರೆಸಿಬಿಟ್ರೆ ಬರೋ ಭಕ್ತಾದಿಗಳು ಬರೋದನ್ನು ನಿಲ್ಲಿಸ್ಬಿಡ್ತಾರೆ ಅವಾಗ ಧಾರ್ಮಿಕ ಕ್ಷೇತ್ರಗಳು ಭಕ್ತಾದಿಗಳಿಲ್ಲದೆ ಸ್ವರ್ಗ ಹೋಗುತ್ತೆ ಹೋಗುತ್ತೆ ಈ ರೀತಿ ಮಾಡೋದರಿಂದ ನಾವು ಹಿಂದೂಗಳನ್ನು ಛಿದ್ರಿಸ್ಬೋದು ಅಂತ ಏನು ನಿಟ್ಟಿನಲ್ಲಿ ವಿಚಾರ ಮಾಡಿದ್ರು ಖಂಡಿತವಾಗ್ಲೂ ಭಗವಂತ ಅದಕ್ಕೆ ಅವಕಾಶ ಕೊಡೋದಿಲ್ಲ ಅವರು ಮಾಡಿರ್ತಕ್ಕಂಥ ದುರುದ್ದೇಶವನ್ನು ಈಗ ಅವರು ಇದ್ದಾಗಲೇ ಇದು ಕಲಿಯುಗ ಅವ್ರು ಅವ್ರಿಗೆ ತಕ್ಕ ಶಾಸ್ತಿಯನ್ನು ಮಾಡೇ ಮಾಡುತ್ತೆ ಅವರು ಅದಕ್ಕೆ ಉಪ್ಪು ನೀರು ಕುಡಿಲೇಬೇಕು ಅಂತ ಅನ್ನೋ ಕಾರಣಕ್ಕೆ ಅವರು ಖಂಡಿತವಾಗಿ ಶಿಕ್ಷೆಗೊಳಗಾಗ್ತಾರೆ ಈ ನಿಟ್ಟಿನಲ್ಲಿ ಭಗವಂತ ಅವ್ರು ಏನು ತಪ್ಪು ಮಾಡಿದರು ಅನ್ನೋದನ್ನು ನಮ್ಮೆಲ್ರಿಗೂ ತೋರಿಸ್ಕೊಟ್ಟಿದ್ದಾರೆ ಇದ್ರ ಮುಖೇನ ನಾವು ಪ್ರತಿಯೊಬ್ಬ ಹಿಂದೂಗಳಿಗೆ ಮನವಿ ಮಾಡ್ಕೊಳ್ಳೋದೇನಂದರೆ ಇವತ್ತಿನ ಚಳುವಳಿ ಯಾವ ಉದ್ದೇಶಕ್ಕೆ ನಾವು ಮಾಡಿದ್ದೀವಿ ಅಂದರೆ ಈ ರೀತಿಯಾದಂತಹ ಅಧಿಕಾರಿ ವರ್ಗಗಳು ಈ ರೀತಿಯಾದಂಥ ಸರ್ಕಾರ ಈ ರೀತಿಯಾದಂಥ ರಾಜಕಾರಣಿಗಳು ಯಾರು ನಮ್ಮ ಭಾವನೆಗೆ ಧಕ್ಕೆ ತರ್ತಾರೋ ಅಂಥವರ ವಿರುದ್ಧ ಸೂಕ್ತ ಕ್ರಮ ಜರುಗಿಸಬೇಕು ಅಂತ ಹೇಳಿ ಒಂದು ಚಳುವಳಿಯ ಮುಖಾಂತರ ಸಹಿ ಸಂಗ್ರಹ ಮಾಡೋದನ್ನು ನಾವು ಹಮ್ಮಿಕೊಂಡು ಇಡೀ ರಾಜ್ಯದಾದ್ಯಂತ ದೇಶದಾದ್ಯಂತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಸಹಿ ಸಂಗ್ರಹ ಚಳುವಳಿಯನ್ನು ಬಲಗೊಳಿಸಬೇಕು ಮತ್ತು ಹಿಂದೂಗಳು ಈ ಜಾಗೃತರಾಗಬೇಕು ಇಂತಹ ನಿಟ್ಟಿನಲ್ಲಿ ನಾವು ಒಂದಾಗಬೇಕು ಅಂತನೋ ನಿಟ್ಟಿನಲ್ಲಿ ನಾವೇನು ಸೇರಿದ್ದೀವಿ ಇದಕ್ಕೆಲ್ಲರೂ ಕೂಡ ಕೈ ಜೋಡಿಸ್ಬೇಕು ಮತ್ತು ಸಹಕಾರ ಕೊಡಬೇಕು ಮತ್ತು ಹೋರಾಟದ ಮನೋಭಾವನ ಹೊಂದ್ಕೊಂಡು ಇದನ್ನ ರಸ್ತೆಗಿಳಿದು ಪ್ರತಿಭಟನೆ ಮಾಡತಕ್ಕಂಥ ಶಕ್ತಿಯನ್ನು ನಾವೆಲ್ಲ ಪಡಿಬೇಕು ಅಂತ ಹೇಳ್ತಾ ಇದರ ಮುಖಾಂತರ ವಿನಂತಿ ಮಾಡಿಕೊಡ್ತೀವಿ ಇವತ್ತು ಖಂಡಿತವಾಗ್ಲು ಸಹಜ ಸಹಜ ಯಾವುದೇ ಆಗಲಿ ಯಾರೇ ಆಗಲಿ ನನ್ನ ಜೊತೆಗಿದ್ದವರೊಬ್ಬರು ನಮ್ಗಿಂತ ಎತ್ತರಕ್ಕೆ ಬೆಳಿತಾರೆ ಅಂತಂದಾಗ ಹೊಟ್ಟೆ ಕೆಚ್ಚು ಬರೋದು ಸಹಜ ಈ ಹೊಟ್ಟೆ ಕೆಚ್ಚಿಂದ ಅವ್ರನ್ನ ಹೇಗಾದರೂ ಮಾಡಿ ಕುಗ್ಗಿಸಬೇಕು ಅಲ್ಲಿ ಅವರ ಅವ್ರ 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 ಹತ್ರ ಇರ್ತಕ್ಕಂಥ ಶಕ್ತಿಯನ್ನು ನಾವು ಸಡಿಲಪಡಿಸಬೇಕು ಅಂತ ಅನ್ನೋ ದುರುದ್ದೇಶದಿಂದ ಮಾಡಿರ್ತಾರೆ ಆದರೆ ವಿಶ್ವಗುರು ಈಗಾಗಲೇ ಆಗೋಗಿದೆ ಯಾವುದೇ ಕಾರಣಕ್ಕೂ ಹಿಂದೂ ರಾಷ್ಟ್ರವನ್ನು ಹಿಂದೂಗಳನ್ನು ಕುಗ್ಗಿಸ್ಲಿಕ್ಕೆ ಆಗೋದಿಲ್ಲ ಇದು ಇನ್ನೂ ಹಿಂದೂ ರಾಷ್ಟ್ರವಾಗಿ ಬಲಪಡಿಸಲಿಕ್ಕೆ ಇದೊಂದು ನಾಂದಿಯಾಗಿದೆ ಅಂತೀರ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ ಅಲ್ಲ ಈಗ ನಮ್ಮ ಕಣ್ಣಿಗೆ ಬಂದಿದ್ದು ತಿರುಪತಿ ತಿಮ್ಮಪ್ಪನ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ ಪ್ರಸಾದ ವಿಚಾರದಲ್ಲಿ ಬಂದಿದೆ ಬಟ್ ಬೇರೆ ದೇವಸ್ಥಾನದಲ್ಲೂ ಆಗಿರಬಹುದು ಅಂತ ಅಲ್ಲಿಲಿಕ್ಕೆ ನಾನೇನೇ ಪತ್ರಿಕೆಯಲ್ಲಿ ನೋಡಿದ್ರ ಪ್ರಕಾರ ಬೇರೆ ಬೇರೆ ವಿಚಾರಗಳಲ್ಲಿ ಬೇರೆ ದೇವಸ್ಥಾನಗಳು ಸುಮಾರು ಒಂದು ಇನ್ನೂರು ದೇವಸ್ಥಾನಗಳಲ್ಲಿ ಪರೀಕ್ಷೆ ಮಾಡಿದಾಗ ಒಂದು ಎರಡು ದೇವಸ್ಥಾನಗಳಲ್ಲಿಯೂ ಕೂಡ ಈ ರೀತಿ ಆಗಿದೆ ಅಂತ ಅನ್ನೋ ಒಂದು ವರದಿ ಬಂದಿದೆ ಅಂತ ಹೇಳಿದ್ದಾರೆ ಅವ ನಾನು ಪತ್ರಿಕೆಯಲ್ಲಿ ನೋಡಿದ್ದು ಈ ತಿಳ್ಕೊತಾ ಹೋದಾಗ ಎಲ್ಲೋ ಒಂದು ಕಡೆ ಅಂದರೆ ಜನರಿಗೆ ಗೊತ್ತಿಲ್ಲದೇನೆ ಅಥವಾ ದೇವಸ್ಥಾನದವರೆಗೂ ಗೊತ್ತಿಲ್ಲದೇನೆ ಯಾವುದೋ ಒಂದು ಕಾಣದ ಕೈ ಪಿತೂರಿಯಿಂದ ಇದನ್ನೆಲ್ಲ ಮಾಡ್ತಾ ಇದ್ದೇನಾ ಎಲ್ಲಿಂದ ಬರ್ತಾ ಇದೆ ಇದು ಈ ತುಪ್ಪ ಎಲ್ಲಿ ತಯಾರಾಗ್ತಾ ಇದೆ ಇದರ ಕೈಗಾರಿಕೆ ಎಲ್ಲಿದೆ ಯಾರಿದ್ರ ಕಾರಣೀಭೂತರು ಯಾರಿದ್ರ ಮೂಲಕರ್ತೃಗಳು ಇದ್ರ ಬಗ್ಗೆ ಸ ಸಂಪೂರ್ಣವಾಗಿ ತನಿಖೆ ಆಗಬೇಕು ಮತ್ತು ಇದನ್ನು ಒಂದು ಒಳ್ಳೆಯ ಸಿ ಬಿ ಐ ಅಂತ ಏಜೆನ್ಸಿಗಳಿಗೆ ಇದನ್ನು ಎನ್ಕ್ವೈರಿ ಕೊಡಬೇಕು ಅಂಥೇಳಿ ಇದರ ಮುಖಾಂತರ ನಾನು ರಾಷ್ಟ್ರಪತಿಗೆ ಮತ್ತು ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಮನವಿ ಮಾಡಿಕೊಡ್ತೀನಿ